ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನೆಪೋಲಿಯನ್ ಹಿಲ್ ಅವರ ಒಂದು ಅದ್ಭುತವಾದ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ. ಅಂದ್ರೆ ನಮ್ಮಲ್ಲಿ ಅಚಲವಾದ, ಅಂದ್ರೆ ಅಲುಗಾಡಿಸಲಾಗದಂಥ ಆತ್ಮವಿಶ್ವಾಸವನ್ನ ಬೆಳೆಸ್ಕೊಳ್ಳೋದು ಹೇಗೆ ಅಂತ. ಇದಕ್ಕಾಗಿ ಅವರು ಕೊಟ್ಟಿರುವ ಕೆಲವು ಶಕ್ತಿಶಾಲಿ ತತ್ವಗಳನ್ನ ನೋಡೋಣ ಬನ್ನಿ. ನೋಡಿ, ನೆಪೋಲಿಯನ್ ಹಿಲ್ ಅವರ ಈ ಮಾತು ಎಷ್ಟು ಅರ್ಥಗರ್ಭಿತವಾಗಿದೆ. ನಾನು ಮಾಡಬಲ್ಲೆ ಅಂತ ಸುಮ್ನೆ ಅಂದ್ಕೊಳ್ಳೋದಕ್ಕೂ, ನಾನು ಮಾಡೇ ಮಾಡ್ತೀನಿ ಅಂತ ಖಚಿತವಾಗಿ ತಿಳಿದುಕೊಳ್ಳೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಇದು ಸುಮ್ನೆ ಪಾಸಿಟಿವ್ ಥಿಂಕಿಂಗ್ ಅಲ್ಲ, ಬದಲಾಗಿ ನಮ್ಮ ಸಾಮರ್ಥ್ಯದ ಬಗ್ಗೆ ನಮ್ಗೆ ಇರುವ ಒಂದು ಗಟ್ಟಿಯಾದ ಜ್ಞಾನ. ಆ ಕಾಲದ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಆಂಡ್ರೂ ಕಾರ್ನೆಗಿ ಅವರಿಂದ ಹಿಲ್ ಕಲ್ತಿದ್ದೇ ಈ ಸೀಕ್ರೆಟನ್ನ. ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯಲ್ಲಿ ಏನೆಲ್ಲ ಇರುತ್ತೆ ಅಂತ ಒಂದು ಸಣ್ಣ ಝಲಕ್ ನೋಡೋಣ. ಮೊದಲಿಗೆ ನಿಜವಾದ ಆತ್ಮವಿಶ್ವಾಸ ಅಂದ್ರೇನು ಅಂತ ತಿಳ್ಕೊತೀವಿ. ಆಮೇಲೆ ಅದರ ಕೊರತೆಯ ಲಕ್ಷಣಗಳನ್ನ ನೋಡ್ತೀವಿ. ಅದಾದ್ಮೇಲೆ ಆ ಆತ್ಮವಿಶ್ವಾಸವನ್ನ ಬೆಳೆಸೋಕೆ ನಾಲ್ಕು ಭಾಗದ ಒಂದು ಫಾರ್ಮ್ಯುಲಾ, ನಮ್ಮೊಳಗೆ ಇರುವ ಆರು ಶತ್ರುಗಳು, ಮತ್ತೆ ಕೊನೆಗೆ ಯಶಸ್ಸಿಗಾಗಿ ಒಂದು ಡೈಲಿ ಪ್ಲಾನ್. ಹೀಗೆ ಹಿಲ್ ಅವರ ತತ್ವಶಾಸ್ತ್ರವನ್ನ ಹಂತ ಹಂತವಾಗಿ ಅರ್ಥ ಮಾಡ್ಕೋತೀವಿ. ಸರಿ, ಹಾಗಿದ್ರೆ ಶುರು ಮಾಡೋಣ. ನಮ್ಮ ಮೊದಲನೇ ಭಾಗ, ನಿಜವಾದ ಆತ್ಮವಿಶ್ವಾಸ ಅಂದ್ರೇನು? ಇದು ಕೇವಲ ನಂಬಿಕೆಯಲ್ಲ, ಬದಲಾಗಿ ಜ್ಞಾನ. ಇದೊಂದು ತುಂಬಾನೇ ಮುಖ್ಯವಾದ ಕಾನ್ಸೆಪ್ಟ್. ಯಾಕಂದ್ರೆ ಸುಮ್ನೆ ಪ್ರಯತ್ನ ಪಡೋರಿಗೂ ನಿಜವಾಗ್ಲೂ ಸಾಧನೆ ಮಾಡೋರ್ಗೂ ಇರೋ ವ್ಯತ್ಯಾಸ ಶುರುವಾಗೋದೇ ಇಲ್ಲಿಂದ. ನೋಡಿ, ಯೋಚಿಸೋದು ಮತ್ತೆ ತಿಳ್ಕೊಳ್ಳೋದು ಅನ್ನೋದ್ರ ಮಧ್ಯೆ ದೊಡ್ಡ ವ್ಯತ್ಯಾಸ ಇದೆ. ಯೋಚನೆಯಲ್ಲಿ ಯಾವಾಗ್ಲೂ ಒಂಚೂರ್ ಅನುಮಾನ ಇರುತ್ತೆ, ಆಗುತ್ತೋ ಇಲ್ವೋ ಅಂತ. ಆದ್ರೆ ತಿಳ್ಕೊಳ್ಳೋದ್ರಲ್ಲಿ ಆಕ್ಷನ್ ಇರುತ್ತೆ, ನಾನ್ ಮಾಡೇ ಮಾಡ್ತೀನಿ ಅನ್ನೋ ಗಟ್ಟಿ ನಿರ್ಧಾರ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಿಂಪಲ್ ಉದಾಹರಣೆ ತಗೊಳ್ಳೋಣ. ಒಂದು ಚಿಕ್ಕ ಮಗು ನಡಿಯೋಕೆ ಕಲಿಬೇಕಾದ್ರೆ ಅದು ನಾನ್ ನಡೀಬಹುದೇನೋ ಅಂತ ಯೋಚನೆ ಮಾಡಲ್ಲ. ಅದಕ್ಕೆ ಗೊತ್ತಿರುತ್ತೆ ನಾನ್ ನಡಿಲೇಬೇಕು ಅಂತ, ಅಲ್ವಾ? ಆ ಒಂದು ಖಚಿತತೆ, ಆ ಒಂದು ಜ್ಞಾನ, ಅದನ್ನೇ ನಾವು ಬೆಳೆಸ್ಕೊಳ್ಬೇಕಾಗಿರೋದು. ಓಕೆ, ನಿಜವಾದ ಆತ್ಮವಿಶ್ವಾಸ ಅಂದ್ರೇನು ಅಂತ ಈಗ ನಮಗೆ ಗೊತ್ತಾಯಿತು. ಈಗ ಮುಂದಿನ ಹೆಜ್ಜೆ ಅದರ ಕೊರತೆಯ ಲಕ್ಷಣಗಳನ್ನ ಗುರುತಿಸೋದು. ಯಾಕಂದ್ರೆ ಯಾವುದೇ ಸಮಸ್ಯೆಯನ್ನ ಸರಿಪಡಿಸಬೇಕು ಅಂದ್ರೆ ಮೊದಲು ಆ ಸಮಸ್ಯೆ ಇದೆ ಅಂತ ಒಪ್ಕೊಳ್ಬೇಕು, ಅದರ ಲಕ್ಷಣಗಳನ್ನ ತಿಳ್ಕೋಬೇಕು. ಇಲ್ಲಿ ನಾಲ್ಕು ಸಾಮಾನ್ಯ ಲಕ್ಷಣಗಳಿವೆ ನೋಡಿ. ಯಾವಾಗ್ಲೂ ಬೇರೆಯವರು ನಮ್ಮನ್ನು ಒಪ್ಕೋಬೇಕು ಅಂತ ಕಾಯೋದು, ಅಥವಾ ಸಣ್ಣ ಕಷ್ಟ ಬಂದ ತಕ್ಷಣ ನನ್ ಕೈಲಾಗಲ್ಲ ಅಂತ ಕಾರಣ ಕೊಟ್ಟು ಬಿಟ್ಬಿಡೋದು. ಇನ್ನು ಕೆಲವರು ಯಾವಾಗ್ಲೂ ತಮ್ಮನ್ನ ಬೇರೆಯವರ ಜೊತೆ ಹೋಲಿಕೆ ಮಾಡ್ಕೋತಾರೆ ಅಥವಾ ತಪ್ಪು ಮಾಡಕ್ಕೆ, ಫೇಲ್ ಆಗಕ್ಕೆ ಹೆದರ್ಕೊಳ್ತಾರೆ. ಇದ್ರಲ್ಲಿ ಸುಲಭವಾಗಿ ಸೋಲೊಪ್ಕೊಳ್ಳೋದು ಅನ್ನೋ ಪಾಯಿಂಟ್ಗೆ ಹೆನ್ರಿ ಫೋರ್ಡ್ ಅವರ ಕತೆ ಒಂದು ಬೆಸ್ಟ್ ಎಕ್ಸಾಂಪಲ್. ಅವರ ಮೊದಲ ಎರಡು ಕಾರ್ ಕಂಪನಿಗಳು ಫೇಲ್ ಆಗಿದ್ವು, ಆದ್ರೆ ಅವರು ಬಿಡ್ಲಿಲ್ಲ. ಮೂರನೇ ಪ್ರಯತ್ನದಲ್ಲಿ ಇತಿಹಾಸವನ್ನೇ ಸೃಷ್ಟಿಸಿದ್ರು. ಆ ಮನಸ್ಥಿತಿ ಇದೆಯಲ್ಲ, ಅದು ಆತ್ಮವಿಶ್ವಾಸದ ನಿಜವಾದ ಲಕ್ಷಣ. ಸರಿ, ಇಲ್ಲಿಯವರೆಗೂ ನಾವು ಸಮಸ್ಯೆಯನ್ನ ಅರ್ಥ ಮಾಡ್ಕೊಂಡ್ವಿ. ಈಗ ಪರಿಹಾರದ ಕಡೆಗೆ ಹೋಗೋಣ. ನಮ್ಮ ಇವತ್ತಿನ ಚರ್ಚೆಯ ಅತ್ಯಂತ ಪ್ರಮುಖ ಭಾಗ ಅದೇ ಈ ನಾಲ್ಕು ಭಾಗಗಳ ಆತ್ಮವಿಶ್ವಾಸದ ಸೂತ್ರ.
ಇದು ಕೇವಲ ಥಿಯರಿ ಅಲ್ಲ, ಬದಲಾಗಿ ವಿಜ್ಞಾನದ ಆಧಾರದ ಮೇಲೆ ನಿಂತಿರೋ ಒಂದು ಪ್ರಾಕ್ಟಿಕಲ್ ಪ್ರೋಸೆಸ್. ಇಲ್ಲಿವೆ ಆ ನಾಲ್ಕು ಶಕ್ತಿಶಾಲಿ ಹೆಜ್ಜೆಗಳು. ಮೊದಲನೇದು, ನಮ್ಮ ಉದ್ದೇಶ ಏನು ಅಂತ ಸ್ಪಷ್ಟಪಡಿಸಿಕೊಂಡು ಅದನ್ನ ಪದೇ ಪದೇ ಹೇಳ್ಕೊಳ್ಳೋದು. ಎರಡನೇದು, ಪ್ರತಿದಿನ ಸಣ್ಣ ಸಣ್ಣ ಗೆಲುವುಗಳನ್ನ ಸಾಧಿಸೋದು. ಮೂರನೇದು, ನಮ್ಮ ಬಾಡಿ ಲ್ಯಾಂಗ್ವೇಜ್ ಮೇಲೆ ಹಿಡಿತ ಸಾಧಿಸೋದು. ಮತ್ತು ನಾಲ್ಕನೇದು, ನಮಗೆ ನಾವೇ ಸಹಾಯ ಮಾಡ್ಕೊಳ್ಳೋಕೆ ಬೇರೆಯವರಿಗೆ ಸಹಾಯ ಮಾಡೋದು. ಈ ನಾಲ್ಕು ಸ್ಟೆಪ್ಸ್ ನಮ್ಮ ಆಂತರಿಕ ಜಗತ್ತನ್ನೇ ಬದಲಾಯಿಸೋ ಶಕ್ತಿ ಹೊಂದಿವೆ. ಇದೊಂದು ರೀತಿ ಯಶಸ್ಸಿಗಾಗಿ ನಮ್ಮ ಮನಸ್ಸನ್ನ ಟ್ಯೂನ್ ಮಾಡುವ ಬ್ಲೂ ಪ್ರಿಂಟ್ ಇದ್ದಾಗೆ. ಈಗ ಮೊದಲನೇ ಹೆಜ್ಜೆಯನ್ನ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ನಿರ್ದಿಷ್ಟ ಮುಖ್ಯ ಗುರಿ ಅಂದ್ರೇನು? ಅಂದ್ರೆ ನಮ್ಮ ಜೀವನದ ಅತಿದೊಡ್ಡ ಉದ್ದೇಶ ಏನು ಅನ್ನೋದನ್ನ ಒಂದು ಕಡೆ ಸ್ಪಷ್ಟವಾಗಿ ಬರ್ದಿಟ್ಕೊಡೋದು. ಅಷ್ಟೇ ಅಲ್ಲ, ಅದನ್ನ ಪ್ರತಿದಿನ ಗಟ್ಟಿಯಾಗಿ ಓದ್ಕೊಡೋದು. ಹೀಗೆ ಮಾಡೋದ್ರಿಂದ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್, ಅಂದ್ರೆ ಉಪಪ್ರಜ್ಞ ಮನಸ್ಸು, ಆ ಗುರಿಯತ್ತ ಕೆಲ್ಸ ಮಾಡಕ್ ಶುರು ಮಾಡುತ್ತೆ. ಆಂಡ್ರೂ ಕಾರ್ನೆಗಿ ಇದನ್ನೇ ಮಾಡಿದ್ರು. ಒಬ್ಬ ಸಾಮಾನ್ಯ ಕಾರ್ಖಾನೆ ಕೆಲ್ಸಗಾರನಿಂದ ಉಕ್ಕಿನ ಸಾಮ್ರಾಟನಾಗಿದ್ದು ಇದೇ ತಂತ್ರದಿಂದ. ಮೂರನೇ ಹೆಜ್ಜೆ ಬಗ್ಗೆ ಮಾತಾಡೋಣ, ಅಂದರೆ ಬಾಡಿ ಲ್ಯಾಂಗ್ವೇಜ್. ಇದನ್ನ ನಾವು ಒಂದು ಸಣ್ಣ ಪ್ರಯೋಗದ ಮೂಲಕನೇ ಅರ್ಥ ಮಾಡ್ಕೊಳ್ಳೋಣ. ಎಲ್ಲಿದ್ರೂ ಸರಿ, ಒಂದು ಹತ್ತು ಸೆಕೆಂಡ್ ಎದ್ದು ನೇರವಾಗಿ ನಿಂತ್ಕೊಳ್ಳಿ. ಎದೆಯನ್ನ ಮುಂದೆ ಚಾಚಿ, ತಲೆಯನ್ನ ಸ್ವಲ್ಪ ಎತ್ತಿ. ಇದನ್ನೇ ಪವರ್ ಪೋಸ್ ಅಂತ ಕರೆಯೋದು. ಹಾರ್ವರ್ಡ್ ರಿಸರ್ಚ್ ಪ್ರಕಾರ ಹೀಗೆ ಕಾನ್ಫಿಡೆಂಟ್ ಆಗಿ ನಿಲ್ಲೋದ್ರಿಂದ ನಮ್ಮ ಮೆದುಳಿನ ಕೆಮಿಸ್ಟ್ರಿನೇ ಚೇಂಜ್ ಆಗತ್ತಂತೆ. ಒತ್ತಡವನ್ನ ಕಡಿಮೆ ಮಾಡಿ ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತೆ. ನೋಡಿ, ಒಂದು ಸಣ್ಣ ದೈಹಿಕ ಬದಲಾವಣೆ ಎಂತಹ ದೊಡ್ಡ ವ್ಯತ್ಯಾಸ ತರಬಲ್ಲದು. ಓಕೆ, ಆತ್ಮವಿಶ್ವಾಸವನ್ನ ಬೆಳೆಸೋಕೆ ಬೇಕಾದ ಟೂಲ್ಸ್ ನಮ್ಮತ್ರ ಈಗ ಇದೆ. ಆದ್ರೆ ಈ ಟೂಲ್ಸ್ ಬಳಸೋಕ್ಕೂ ಮುಂಚೆ ನಾವು ನಮ್ಮ ಶತ್ರುಗಳನ್ನ ಎದುರಿಸ್ಬೇಕು. ಆಶ್ಚರ್ಯ ಅಲ್ದ್ರೆ ಈ ಶತ್ರುಗಳು ಎಲ್ಲೂ ಹೊರಗಡೆ ಇಲ್ಲ, ಬದಲಾಗಿ ನಮ್ಮೊಳಗೇ ಇದ್ದಾರೆ. ನಮ್ಮ ಆತ್ಮ ಸಂಶಯದ ಮೂಲ ಕಾರಣ ಅವರೇ. ಹಾಗಾದ್ರೆ ಯೋಚನೆ ಮಾಡಿ, ಆತ್ಮವಿಶ್ವಾಸಕ್ಕೆ ಅತಿ ದೊಡ್ಡ ಶತ್ರು ಯಾವುದು? ಯಾವುದು ನಮ್ಮನ್ನ ನಿಜವಾಗಿಯೂ ಮುಂದೆ ಹೋಗೋಕೆ ಬಿಡದೆ ಹಿಂದೆಳೆಯುತ್ತೆ? ಉತ್ತರ ಒಂದೇ ಒಂದು ಪದ, ಆದ್ರೆ ತುಂಬಾನೇ ಶಕ್ತಿಶಾಲಿ. ಅದುವೇ ಭಯ. ಹೌದು. ಈಗ ಈ ಭಯ ಯಾವೆಲ್ಲ ಬೇರೆ ಬೇರೆ ರೂಪಗಳಲ್ಲಿ ನಮ್ಮ ಮುಂದೆ ಬರುತ್ತೆ ಅಂತ ನೋಡೋಣ. ನೆಪೋಲಿಯನ್ ಹಿಲ್ ಅವರ ಪ್ರಕಾರ ಮನುಷ್ಯನಿಗೆ ಮೂಲಭೂತವಾಗಿ ಆರು ತರಹದ ಭಯಗಳಿರ್ತವೆ. ಬಡತನದ ಭಯ, ಜನ ಏನಂತಾರೆ ಅನ್ನೋ ಟೀಕೆಯ ಭಯ, ಅನಾರೋಗ್ಯದ ಭಯ, ಪ್ರೀತಿಪಾತ್ರರನ್ನ ಕಳ್ಕೊಳ್ತೀನಿ ಅನ್ನೋ ಭಯ, ವೃದ್ಧಾಪ್ಯದ ಭಯ ಮತ್ತು ಕೊನೆಗೆ ಸಾವಿನ ಭಯ. ಇವೇ ನಮ್ಮ ಕನಸುಗಳಿಗೆ ಸರಪಳಿ ಹಾಕಿ ಕೂರ್ಸೋದು. ಆದ್ರೆ ಇದನ್ನ ಜಯಿಸೋಕೆ ಸಾಧ್ಯವಿದೆ. ಕೆಎಫ್ಸಿಯ ಕರ್ನಲ್ ಸ್ಯಾಂಡರ್ಸ್ ಅವರನ್ನೇ ನೋಡಿ. ಅವರಿಗೆ ಅರವತ್ತೈದು ವರ್ಷ ವಯಸ್ಸಾಗಿತ್ತು. ಬಡತನ ಮತ್ತೆ ವೃದ್ಧಾಪ್ಯದ ಭಯವನ್ನೆಲ್ಲ ಬದಿಗೊತ್ತಿ ಜಗತ್ತಿಗೆ ಪರಿಚಯವಾದ ಒಂದು ಬ್ರ್ಯಾಂಡ್ ಕಟ್ಟಿದ್ರು. ಸೊ ಈ ಭಯಗಳನ್ನ ಗೆಲ್ಬಹುದು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ? ಇಲ್ಲಿಯವರೆಗೆ ನಾವು ಥಿಯರಿ ಬಗ್ಗೆ ಮಾತಾಡಿದ್ವಿ. ಈಗ ಎಲ್ಲಕ್ಕಿಂತ ಮುಖ್ಯವಾದ, ಅಂದ್ರೆ ಪ್ರಾಕ್ಟಿಕಲ್ ಭಾಗಕ್ಕೆ ಬಂದಿದ್ದೀವಿ. ಈ ಎಲ್ಲಾ ಸಿದ್ಧಾಂತಗಳನ್ನ ನಮ್ಮ ದೈನಂದಿನ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಳೋದು? ಅದಕ್ಕಾಗಿಯೇ ಇದೆ ಈ daily blue print for success. ಬನ್ನಿ ನೋಡೋಣ.
ನೋಡಿ, ಒಂದು ದಿನದ ಆರಂಭ ಎಷ್ಟು ಮುಖ್ಯ ಅಲ್ವಾ? ಇಲ್ಲಿ ಒಂದು ಬೆಳಗಿನ ದಿನಚರಿಯ ಉದಾಹರಣೆ ಇದೆ. ಬೆಳಗ್ಗೆ ಐದು ಗಂಟೆಗೆ ಏಳೋದು, ಎದ್ದ ತಕ್ಷಣ ಒಂದು ಎರಡು ನಿಮಿಷ ಪವರ್ ಪೋಸ್ ಮಾಡೋದು, ಆಮೇಲೆ ನಮ್ಮ ಗುರಿಗಳನ್ನ ಗಟ್ಟಿಯಾಗಿ ಓದೋದು, ಯಾವುದಾದ್ರೂ ಮೂರು ವಿಷಯಗಳಿಗೆ ಕೃತಜ್ಞತೆ ಸಲ್ಲಿಸಿ ಬರೆಯೋದು, ಆಮೇಲೆ ಒಂದು ಅರ್ಧ ಗಂಟೆ ಎಕ್ಸರ್ಸೈಸ್. ಈ ಎಲ್ಲ ಸಣ್ಣ ಸಣ್ಣ ಕೆಲ್ಸಗಳು ಸೇರಿ ಇಡೀ ದಿನವನ್ನ ಆತ್ಮವಿಶ್ವಾಸದಿಂದ ಕಳೆಯೋಕೆ ನಮ್ಮ ಮನಸ್ಸು ಮತ್ತು ದೇಹವನ್ನ ಸಿದ್ಧ ಮಾಡುತ್ತೆ. ಬೆಳಗ್ಗೆಯಷ್ಟೇ ಸಂಜೆ ದಿನಚರಿಯೂ ಮುಖ್ಯ. ರಾತ್ರಿ ಮಲ್ಗೋಕು ಮುಂಚೆ ಆ ದಿನ ನಾವು ಗೆದ್ದ ಸಣ್ಣ ಸಣ್ಣ ವಿಷಯಗಳನ್ನ ಒಮ್ಮೆ ನೆನಪಿಸ್ಕೊಳ್ಳೋದು, ನಾಳೆಗೆ ಮಾಡ್ಬೇಕಾದ ಮೂರು ಮುಖ್ಯ ಕೆಲಸಗಳನ್ನ ಪ್ಲಾನ್ ಮಾಡೋದು, ಮತ್ತೆ ನಮ್ಮ ಗುರಿಗಳನ್ನ ಗಟ್ಟಿಯಾಗಿ ಓದೋದು. ಆಮೇಲೆ ಒಂದು ಹತ್ತು ನಿಮಿಷ ನಾವು ಯಶಸ್ವಿ ಆಗಿದ್ದೀವಿ ಅಂತ ಕಣ್ಮುಚ್ಚಿ ಕಲ್ಪನೆ ಮಾಡ್ಕೊಳ್ಳೋದು. ಈ ರೀತಿ ಮಾಡೋದ್ರಿಂದ ನಾವು ನಿದ್ದೆ ಮಾಡ್ತಿರುವಾಗ್ಲೂ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಯಶಸ್ಸಿನ ಕಡೆಗೆ ಪ್ರೋಗ್ರಾಮ್ ಆಗ್ತಾ ಇರುತ್ತೆ. ಹಾಗಾದ್ರೆ ಈ ಎಲ್ಲಾದ್ರಿಂದ ನಾವು ಕಲಿಬೇಕಾದ ಅತಿ ಮುಖ್ಯವಾದ ಪಾಠ ಏನು ಗೊತ್ತಾ? ಒಂದೇ ದಿನ ಎಲ್ಲವನ್ನೂ ಜೋರಾಗಿ ಮಾಡೋದಕ್ಕಿಂತ ಪ್ರತಿದಿನ ಸ್ವಲ್ಪ ಸ್ವಲ್ಪ ಆದ್ರೂ ಸರಿ ನಿರಂತರವಾಗಿ ಮಾಡೋದು ಮುಖ್ಯ. Consistency is key. ದೊಡ್ಡ ಬದಲಾವಣೆಗಳು ಆಗೋದು ಈ ಸಣ್ಣ, ಸ್ಥಿರವಾದ ದೈನಂದಿನ ಅಭ್ಯಾಸಗಳಿಂದಲೇ. ಇದು ಒಂದೇ ರಾತ್ರಿಲಿ ಆಗೋ ಮ್ಯಾಜಿಕ್ ಅಲ್ಲ, ಇದು ನಿರಂತರ ಪ್ರಯತ್ನದ ಫಲ. ಈ ಎಲ್ಲಾ ಚರ್ಚೆಯ ಕೊನೆಯಲ್ಲಿ ಒಂದೇ ಒಂದು ಪ್ರಶ್ನೆ ಉಳಿಯುತ್ತೆ. ಪ್ರತಿಯೊಬ್ಬರ ಜೀವನದಲ್ಲಿ ಬದಲಾವಣೆ ಅನ್ನೋದು ಒಂದೇ ಒಂದು ಹೆಜ್ಜೆಯಿಂದ ಶುರುವಾಗುತ್ತೆ. ಹಾಗಾದ್ರೆ ಇವತ್ತು ತೆಗೆದುಕೊಳ್ಳಬಹುದಾದ ಆ ಮೊದಲ ಹೆಜ್ಜೆ ಯಾವುದು?